ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಈ ವರ್ಷದ ಕೊನೆಯ ವೈಕುಂಠ ಏಕಾದಶಿ ಯಾವಾಗ, ವೈಕುಂಠ ಏಕಾದಶಿಯ ಮಹತ್ವವೇನು, ಹಾಗಾದರೆ ಯಾವ ದಿನ ವೈಕುಂಠ ಏಕಾದಶಿ? ವೈಕುಂಠ ಏಕಾದಶಿ ಡಿಸೆಂಬರ್ ಮೂವತ್ತರಂದು ಬರುತ್ತೆ. ಹಾಗೆ ವೈಕುಂಠ ದ್ವಾರ ದರ್ಶನ ಜನವರಿ ಒಂದರವರೆಗೆ, ಅಂದರೆ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಮುಂದುವರಿಯುತ್ತದೆ. ಹಾಗೆ ವಿಶೇಷವಾಗಿ ತಿರುಪತಿಯಲ್ಲಿ ಡಿಸೆಂಬರ್ ಮೂವತ್ತರಿಂದ ಜನವರಿ ಎಂಟರವರೆಗೆ ವೈಕುಂಠ ದ್ವಾರ ದರ್ಶನ ಇರುತ್ತದೆ. ಈ ದಿನದಂದು ವಿಷ್ಣುವಿನ ಆರಾಧನೆ ಮತ್ತು ವೈಕುಂಠ ದ್ವಾರ ತೆರೆಯುವಿಕೆ ವಿಶೇಷವಾದ ಪೂಜೆ ಕೂಡ ನಡೆಯುತ್ತದೆ. ಹಾಗಾದರೆ ವೈಕುಂಠ ಏಕಾದ ಏಕಾದಶಿ ಇದೇ ತಿಂಗಳು ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದೆ. ವೈಕುಂಠ ಏಕಾದಶಿಯ ಮಹತ್ವ ತಿಳಿಯೋಣ. ಈ ದಿನದಂದು ವಿಷ್ಣುವಿನ ಸ್ವರ್ಗದ ಬಾಗಿಲು ತೆರೆಯಲಾಗುತ್ತದೆ. ಈ ದಿನ ವಿಷ್ಣುವಿನ ಆರಾಧನೆಗೆ ಅತ್ಯಂತ ಮಂಗಳಕರವಾದ ದಿನವಾಗಿರುತ್ತದೆ. ಹಾಗೆ ಭಕ್ತರೆಲ್ಲ ಈ ದಿನ ಉಪವಾಸ ಹಾಗೆ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾರೆ. ಹಾಗೆ ಎಲ್ಲರೂ ಕೂಡ ವೈ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡೆದು, ಹಾಗೆ ಈ ದಿನ ಎಲ್ಲರೂ ಕೂಡ ಉಪವಾಸ ವ್ರತವನ್ನು ಕೂಡ ಆರಾಧನೆ ಮಾಡುತ್ತಾರೆ. ಹಾಗಾದರೆ ಡಿಸೆಂಬರ್ ಮೂವತ್ತರಂದು ವೈಕುಂಠ ಏಕಾದಶಿ ಕೂಡ ನಡೆಯುತ್ತದೆ. ಈ ದಿನ ಭಕ್ತರೆಲ್ಲ ಭಕ್ತಿಯಿಂದ ದೇವರ ದರ್ಶನ ಮಾಡಿ ಹಾಗೆ ವ್ರತವನ್ನು ಕೂಡ ಮಾಡಿದರೆ ನಿಮಗೆ ಮಂಗಳಕರವಾಗುತ್ತದೆ. ಹಾಗೆ ಡಿಸೆಂಬರ್ ಮೂವತ್ತರ ಮಂಗಳವಾ ಮಂಗಳವಾರದಂದು ವೈಕುಂಠ ಏಕಾದಶಿ ಆಚರಿಸಲಾಗುತ್ತದೆ. ವೈಕುಂಠ ಏಕಾದಶಿ ಈ ವರ್ಷದ ಕೊನೆಯಲ್ಲಿ ಬರುವುದು. ಹಾಗೆ ನಾವು ಜಪ ಹಾಗೂ ಉಪವಾಸ ಮಾಡುವುದರಿಂದ ನಾರಾಯಣ ಕೃಪೆಯಿಂದ ಧನ, ಶಾಂತಿ, ಸಂತಾನ ಭಾಗ್ಯವನ್ನು ಹಾಗೆ ಆರೋಗ್ಯ ಕೂಡ ದೊರೆಯಲಿದೆ. ಹಾಗೆ ವಿಷ್ಣುವಿನ ಮಂತ್ರವನ್ನು ಕೂಡ ನೀವು ಜಪಿಸಬಹುದು. ಅದು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ thank you so much. ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.